ಹಾಯ್ ಫ್ರೆಂಡ್ಸ್, ಮಕ್ಕಳಿಗೆ ಗುಡ್ ಹ್ಯಾಬಿಟ್ಸ್ ಹೇಗೆ ಕಲಿಸುವುದು? ನಾವು ಪ್ರತಿದಿನ ಮಕ್ಕಳನ್ನು ಬೇಗನೆ ಎದ್ದೇಳಿಸಬೇಕು. ಈ ಅಭ್ಯಾಸ ಮಕ್ಕಳಿಗೆ ಹೇಳಿಕೊಡುವುದು ಮುಖ್ಯ. ಮಕ್ಕಳು ಏಳುವಾಗ ನಾವು ಬಲಗಡೆ ಎದ್ದೇಳುವುದನ್ನು ಹೇಳಿಕೊಡಬೇಕು. ಮಕ್ಕಳು ಪ್ರತಿದಿನ 5 ಗಂಟೆಗೆ ಎದ್ದು ಮೊದಲು ಕೈ ಅಸ್ತ್ರವನ್ನು ನೋಡಿ ಮಂತ್ರ ಹೇಳಿ ಎದ್ದೇಳಬೇಕು. ಮಕ್ಕಳು ಬೆಳಗ್ಗೆ ಬೇಗನೆ ಎದ್ದು ಮನೆಯವರಿಗೆ ಶುಭೋದಯ ಹೇಳುವ ಅಭ್ಯಾಸ ಕಲಿಸಿಕೊಡಬೇಕು. ಮಕ್ಕಳು ಹಾಸಿಗೆಯಿಂದ ಎದ್ದ ತಕ್ಷಣ ಅವರಿಗೆ ಬ್ರಷ್ ಮಾಡುವುದನ್ನು ಹೇಳಿಕೊಡಬೇಕು. ಅವರಿಗೆ ಸ್ನಾನ ಮಾಡುವುದನ್ನು ಹೇಳಿಕೊಟ್ಟರೆ ಅಭ್ಯಾಸ ಮಾಡಿಕೊಳ್ಳುತ್ತಾರೆ. ಮಕ್ಕಳಿಗೆ ನಾವು ಅವರೇ ಊಟ ಮಾಡುವುದನ್ನು ಹೇಳಿಕೊಟ್ಟರೆ ಮಕ್ಕಳನ್ನು ಆಚೆಗೆ ಕರೆದುಕೊಂಡು ಹೋಗಿರುವ ಸಮಯದಲ್ಲಿ ಈ ಅಭ್ಯಾಸ ಅವರಿಗೆ ಈಸಿಯಾಗಿರುತ್ತದೆ. ಮಕ್ಕಳು ಸ್ಕೂಲಿನಿಂದ ಬಂದ ಮೇಲೆ ಶೂ ಬಿಚ್ಚುವುದು, ಸ್ಕೂಲ್ ಬ್ಯಾಗ್ ತೆಗೆಯುವುದು, ಯೂನಿಫಾರ್ಮ್ ಬಿಚ್ಚಿ ಬಟ್ಟೆ ಬದಲಿಸುವುದು, ಕೈಕಾಲು ಮುಖ ತೊಳೆಯುವುದು, ಇವೆಲ್ಲವನ್ನು ಮಕ್ಕಳಿಗೆ ಅಭ್ಯಾಸವನ್ನು ಕಲಿಸಿಕೊಡಬೇಕು. ಮಕ್ಕಳು 8 ಗಂಟೆಗೆ ಊಟವನ್ನು ಮುಗಿಸಿ ಬೇಗ ಮಲಗುವುದು ಮುಖ್ಯವಾಗಿದೆ. ಅದರಿಂದ ಈ ಅಭ್ಯಾಸವನ್ನು ಹೇಳಿಕೊಡಬೇಕು. ಈ ರೀತಿಯಲ್ಲಿ ಮಕ್ಕಳು ಅಭ್ಯಾಸವನ್ನು ಮಾಡಿಕೊಂಡರೆ ಒಳ್ಳೆಯ ಬುದ್ಧಿ, ಒಳ್ಳೆಯ ಗುಣ ಬೆಳೆಯುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ please like, share, subscribe and comment ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.